ಸ್ನೇಹಿತರೆ ನಮಸ್ಕಾರ. ಇಂದು ಶಿವರಾತ್ರಿ ಹಬ್ಬಕ್ಕೆ ಗೃಹಲಕ್ಷ್ಮಿ ಯೋಜನೆಯ 26 ಹಾಗೂ 27ನೇ ಕಂತಿನ ಹಣ ಬಿಡುಗಡೆ ಮಾಡ್ತಾ ಇದ್ದು, ಇಂದು 16 ಜಿಲ್ಲೆಗಳ ಗೃಹಲಕ್ಷ್ಮಿಯರ ಅಕೌಂಟ್ಗಳಿಗೆ ದುಡ್ಡನ್ನು ಜಮೆ ಮಾಡಲಾಗ್ತಾ ಇದೆ. ಸೊ ಹಾಗಾದರೆ ಈ 16 ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಹಾಕಿದ್ರೆ ನಿಮ್ಮ ಅಕೌಂಟ್ಗಳಿಗೂ ಕೂಡ ದುಡ್ಡು ಬರುತ್ತೆ. ಹೀಗಾಗಿ ಎಲ್ಲ ಗೃಹಲಕ್ಷ್ಮಿಯರು ಕೂಡ ಈ 16 ಜಿಲ್ಲೆಗಳನ್ನು ತಿಳ್ಕೊಳ್ಳೋದು ಅತಿ ಅವಶ್ಯಕ. ಹಾಗಾದರೆ ಸ್ನೇಹಿತರೆ, ಈ 16 ಜಿಲ್ಲೆಗಳ ಜೊತೆಗೆ ಇನ್ನೂ ಯಾವ ಯಾವ ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ, ಯಾವ ತಿಂಗಳ ಹಣ ನಿಮ್ಮ ಅಕೌಂಟ್ಗಳಿಗೆ ಬರಬೇಕಾಗಿದೆ, ಎಷ್ಟು ದುಡ್ಡು ಆದರೂ ನಿಮ್ಮ ಅಕೌಂಟ್ಗಳಿಗೆ ಬರುತ್ತೆ. ಅದರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದರೆ ಸ್ನೇಹಿತರೆ, 1,29,000ದಷ್ಟು ಮಹಿಳೆಯರಿಗೆ ದುಡ್ಡು ಬರೋದಿಲ್ಲ ಅಂತ ಮಾಹಿತಿ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ತಿಳಿಸಿರ್ತಕ್ಕಂಥದ್ದು. ಹಾಗಾದರೆ ಬನ್ನಿ, ಯಾತಕ್ಕೆ ಈ ಇಷ್ಟು ಲಕ್ಷ ಫಲಾನುಭವಿಗಳಿಗೆ ದುಡ್ಡು ಬರೋದಿಲ್ಲ, ಸೊ ಅವರದ್ದೇನು ತಪ್ಪಾಗಿದೆ, ಏನು ಸರಿಪಡಿಸ್ಕೊಳ್ಬೇಕು, ಎಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಅವರು ಎಲ್ಲರೂ ಕೂಡ ಎಲಿಜಿಬಲ್ ಇದ್ದವರೇ, ಆದರೂ ಸಹಿತ ದುಡ್ಡು ಬರೋದಿಲ್ಲ, ಅದಕ್ಕೆ ಕಾರಣ ಇದೆ. ಅದನ್ನೆಲ್ಲವೂ ಕೂಡ ನಾವು ನೋಡ್ತಾ ಹೋಗೋಣ. ಸೊ ಇನ್ನೂ ಕೂಡ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಸ್ನೇಹಿತರೆ, ಈ ಗೃಹಲಕ್ಷ್ಮಿಯಲ್ಲಿ ಒಟ್ಟಾರೆಯಾಗಿ ನಿಮಗೆ ಬರಬೇಕಾಗಿರ್ತಕ್ಕಂತಹ ಕಂತುಗಳು ಆಲ್ರೆಡಿ ನಿಮಗೆ ನಾನು ಹೇಳಿದ್ದೀನಿ, ಆದರೆ ಒಂದು ಸ್ವಲ್ಪ ನಿಮಗೆ ಶಾರ್ಟ್ ಆಗಿ ಹೇಳ್ತೀನಿ. ಸ್ನೇಹಿತರೆ, ಈಗಾಗಲೇ 24 ಸೆಪ್ಟೆಂಬರ್ ತಿಂಗಳ ಹಣ ಕ್ಲಿಯರ್ ಆಗಿದೆ. 25 ಅಕ್ಟೋಬರ್ ತಿಂಗಳ ಹಣ ಆಲ್ರೆಡಿ ಚಾಲ್ತಿಯಲ್ಲಿದೆ. ಯಾವುದೇ ರೀತಿ ತಾಂತ್ರಿಕ ದೋಷ ಅಂತೂ ಸದ್ಯಕ್ಕೆ ಕಂಡು ಬಂದಿಲ್ಲ. ಹೀಗಾಗಿ ಸಮಾನವಾಗಿ ಹಂತ ಹಂತವಾಗಿ ದುಡ್ಡು ಜಮಾ ಆಗ್ತಾ ಇದೆ. ಸ್ಪೀಡಾಗಿ ಜಮಾ ಮಾಡಿದ್ರೂ ತಾಂತ್ರಿಕ ದೋಷ ಆಗುವಂತಹ ಸಾಧ್ಯತೆ ಇರುತ್ತೆ. ಸದ್ಯಕ್ಕೆ ಯಾವುದೇ ರೀತಿ ತಾಂತ್ರಿಕ ದೋಷ ಕಂಡು ಬಂದಿಲ್ಲ. ಹೀಗಾಗಿ 70 ಲಕ್ಷಕ್ಕಿಂತ ಹೆಚ್ಚಿನ ಗೃಹಲಕ್ಷ್ಮಿಯರ ಖಾತೆಗಳಿಗೆ ದುಡ್ಡು ಜಮಾ ಮಾಡಲಾಗಿದೆ. ಸೊ ಇದನ್ನು ಹೊರತುಪಡಿಸಿ ಇನ್ನು 24 ನವೆಂಬರ್ ತಿಂಗಳ ಹಣ ಬರಬೇಕು. ಇದು ಕೂಡ ಚಾಲ್ತಿಯಲ್ಲಿ ಸ್ಟಾರ್ಟ್ ಮಾಡ್ತೀವಿ ಅಂತಕ್ಕಂಥದ್ದನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಯಾಕಂದರೆ ಹಣಕಾಸು ಇಲಾಖೆಯಿಂದ 7,500 ಕೋಟಿಯಷ್ಟು ಫಂಡ್ ಬಿಡುಗಡೆ ಆಗಿತ್ತು. ಆ 7,500 ಕೋಟಿಯಲ್ಲಿ 3 ಕಂತುಗಳನ್ನು ನಮಗೆ ನಿಮಗೆ ಜಮಾ ಮಾಡಲಾಗುತ್ತೆ. ಸೊ ಹಾಗಾಗಿ ವರಿ ಮಾಡಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅದೇ ರೀತಿಯಾಗಿ 27 ಡಿಸೆಂಬರ್ ತಿಂಗಳ ಹಣ ಕೂಡ ನಿಮ್ಮ ಅಕೌಂಟ್ಗಳಿಗೆ ಬರಬೇಕು. ಡಿಸೆಂಬರ್ ಮುಗಿದ ಮೇಲೆ ಹೊಸ ವರ್ಷದ ಆಮೇಲೆ ಪ್ರಾರಂಭವಾಗುತ್ತೆ ಸ್ನೇಹಿತರೆ. ಹೀಗಾಗಿ ಇನ್ನು 2ರಿಂದ ಇನ್ನು 4 ಕಂತುಗಳನ್ನು ಹೋದ ವರ್ಷದಲ್ಲಿನೇ ಪೆಂಡಿಂಗ್ ಉಳಿಸಿದ್ದಾರೆ. 26 ನವೆಂಬರು, 27 ಡಿಸೆಂಬರು. ಇದಕ್ಕಿಂತ ಮುಂಚಿತವಾಗಿ 2025ರ ಪ್ರಾರಂಭದಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನು ಕೊಟ್ಟಿರಲಿಲ್ಲ ರಾಜ್ಯ ಸರ್ಕಾರ. ಅದನ್ನು ಯಾಮಾರಿಸಿಬಿಟ್ಟಿತ್ತು ಅಥವಾ ನುಂಗಾಕಿದ್ರು ಅಂತ ಹೇಳ್ಬಹುದು. ಯಾಕಂದರೆ BJP ನಾಯಕರು ಇದರ ಬಗ್ಗೆ ನಮಗೆ ನಿಮಗೆ ಮಾಹಿತಿಯನ್ನು ಒದಗಿಸಿಕೊಟ್ರು. 2 ಕಂತುಗಳನ್ನು ನಿಮ್ಮ ಅಕೌಂಟ್ಗಳಿಗೆ ಜಮಾ ಮಾಡಬೇಕಂತ ಹೇಳ್ಬಿಟ್ಟು ನಿಮ್ಮ ಪರವಾಗಿ ನಿಂತ್ಕೊಂಡ್ರು. ಹೌದು, ಚಳಿಗಾಲದ ಅಧಿವೇಶನದಲ್ಲಿ ಇದರ ಬಗ್ಗೆ ಪ್ರಶ್ನೆ ಮಾಡಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮೇಲೆ ಪ್ರೆಷರ್ ಬಿಲ್ಡ್ ಮಾಡಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೊದಲಿಗೆ ಒಪ್ಕೊಳ್ಳೋದಿಲ್ಲ, ತದನಂತರ ದುಡ್ಡು ಕೊಡ್ತೀವಿ ಅಂತಕ್ಕಂತಹ ಭರವಸೆಯನ್ನು ಕೊಡ್ತಾರೆ. ಅತಿ ಶೀಘ್ರದಲ್ಲಿ ಕೊಡ್ತೀನಿ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಯಾಕಂದರೆ 2 ಕಂತುಗಳನ್ನು ಕೊಡದೇ ಇರುವಂಥದ್ದು ಅವರ ಗಮನಕ್ಕೂ ಕೂಡ ಇರಲಿಲ್ಲ. ಸಂಬಂಧಪಟ್ಟಂತಹ ಅಧಿಕಾರಿಗಳು ಹೇಳಿದ ತಕ್ಷಣ ಗೊತ್ತಾಗುತ್ತೆ.
ತದನಂತರ ಹಣಕಾಸು ಇಲಾಖೆದಿಂದನೂ ಕೂಡ ಸರಿಯಾಗಿ ದುಡ್ಡು ಬರ್ತಾ ಇಲ್ಲ, ಹೀಗಾಗಿ ಈ ಕಂತುಗಳು ಪೆಂಡಿಂಗ್ ಉಳಿತಾ ಇದ್ದಾವೆ. ಸೊ ನಾನು ಪ್ರತಿ ತಿಂಗಳು ಕೂಡ ನೋಟಿಸ್ ಕಳಿಸಿರ್ತೀನಿ. ಅಂದರೆ ಈಗ ಸರ್ಕಾರಿ ನೌಕರಸ್ಥರ ವೇತನ ಮಾರ್ಚಿನಲ್ಲಿ ದುಡ್ದಿದ್ದೆ ಆದರೆ ಏಪ್ರಿಲ್ನಲ್ಲಿ ವೇತನ ಜಮಾ ಆಗುತ್ತೆ, ಏಪ್ರಿಲ್ನಲ್ಲಿ ದುಡ್ದಿದ್ದು ಮೇನಲ್ಲಿ ಜಮಾ ಆಗುತ್ತೆ. ಈ ರೀತಿಯಾಗಿ ಗೃಹಲಕ್ಷ್ಮಿ ದುಡ್ಡು ಜಮಾ ಆಗುತ್ತೆ. ಈಗ ಫೆಬ್ರವರಿ ಮುಗೀತಂತ ಅನ್ಕೊಳ್ಳಿ, ಮಾರ್ಚ್ ಪ್ರಾರಂಭದಲ್ಲಿ ಫೆಬ್ರವರಿ ದುಡ್ಡನ್ನು ನಾವು ಹಾಕಬೇಕಾಗಿದೆ. ಇಂತಿಷ್ಟು ಮಹಿಳೆಯರಿದ್ದಾರೆ ಈ ಒಂದು ಸ್ಕೀಮ್ನಲ್ಲಿ, ಇಷ್ಟು ಫಂಡ್ ನಮಗೆ ಬೇಕು ಅಂತ ಹೇಳ್ಬಿಟ್ಟು ನೋಟಿಸನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಹಣಕಾಸು ಇಲಾಖೆಗೆ ಕಳುಹಿಸಲಾಗಿರುತ್ತೆ. ಆದರೆ ಹಣಕಾಸು ಇಲಾಖೆ ಸರಿಯಾದ ಟೈಮ್ಗೆ ದಿಢೀರನೇ ದುಡ್ಡು ರಿಲೀಸ್ ಮಾಡಿ ಕ್ಲಿಯರ್ ಮಾಡಿಬಿಟ್ರೆ, ಯಾಕಂದರೆ ಯೋಜನೆ ಇದೆ, ದುಡ್ಡು ಕೊಡಬೇಕು ಅನ್ನುವಂಥದ್ದು ಗೊತ್ತೇ ಇರುತ್ತೆ. ಯಾಕಂದರೆ ತಾವೇ ಕೊಟ್ಟಿರ್ತಕ್ಕಂತಹ ಗ್ಯಾರಂಟಿ ಯೋಜನೆಗಳು, ಹೀಗಾಗಿ ಅವರ ಗಮನಕ್ಕೆ ಅಂತೂ ಇದ್ದೇ ಇರುತ್ತೆ. ಆದಷ್ಟು ಬೇಗ ರಿಲೀಸ್ ಮಾಡಿದ್ರೆ ಎಲ್ಲ ಮಹಿಳೆಯರಿಗೆ ಅಕೌಂಟ್ಗಳಿಗೆ ದುಡ್ಡು ಜಮಾ ಮಾಡ್ಬೋದು. ಆದರೆ ಡಿಲೇ ಮಾಡ್ತಾ ಹೋದರೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಮೇಲೆ ಪ್ರೆಷರ್ ಬಿಲ್ಡ್ ಆಗುತ್ತೆ. ಇಲ್ಲಿ CM ಅನ್ನೋಕ್ಕಿಂತನೂ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಮೇಲೆ, ಇಲಾಖೆಯ ಮೇಲೆ ಪ್ರೆಷರ್ ಬಿಲ್ಡ್ ಆಗುವಂಥದ್ದು. ಯಾಕಂದರೆ ಈ ಗೃಹಲಕ್ಷ್ಮಿ ನಡೆಸ್ತಾ ಇರುವಂಥದ್ದು ಪೂರ್ತಿಯಾಗಿ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ. ಹೀಗಾಗಿ ಈ ದುಡ್ಡನ್ನು ಸರಿಯಾಗಿ ಕೊಟ್ಟರೆ ನಾವು ಕರೆಕ್ಟಾಗಿ ಕರೆಕ್ಟ್ ಟೈಮ್ಗೆ ಕೊಡ್ತೀವಿ ಅಂತಕ್ಕಂಥದ್ದನ್ನು ಅವ್ರು ಹೇಳ್ತಾರೆ. ಅದೇ ರೀತಿಯಾಗಿ ಹೀಗಾಗಿ ಹಣಕಾಸು ಇಲಾಖೆಯಿಂದ ಒಟ್ಟಾರೆಯಾಗಿ ಈಗ ಅಧಿವೇಶನ ಮುಗಿದು ಒಂದು ತಿಂಗಳ ತಕ್ಷಣ 7,500 ಕೋಟಿಯಷ್ಟು ಫಂಡ್ ರಿಲೀಸ್ ಆಗಿದ್ದು 3 ಕಂತುಗಳನ್ನು ಕ್ಲಿಯರ್ ಮಾಡ್ತಾ ಇದ್ದಾರೆ. ತದನಂತರ 26 ಮುಗಿದು ಹೋಯ್ತಂದರೆ 27 ಡಿಸೆಂಬರ್ ಕೂಡ ಬರುತ್ತೆ. ಹೋದ ವರ್ಷದಲ್ಲಿ ಫೆಬ್ರವರಿ ಮಾರ್ಚ್ ತಿಂಗಳ ಹಣ ಬರಬೇಕು. ಈ 4 ತಿಂಗಳ ಹಣ ಯಾವುದು? ನವೆಂಬರು, ಡಿಸೆಂಬರು, ಹೋದ ವರ್ಷದಲ್ಲಿ ಇನ್ನೂ 2 ಕಂತುಗಳು, ಫೆಬ್ರವರಿ ಮಾರ್ಚ್, ಈ 4 ಕಂತುಗಳು. ಇದರ ಜೊತೆ ಜೊತೆಗೆ ಜನವರಿ 28ನೇ ಕಂತಿನ ಹಣ ಹೊಸ ವರ್ಷದಲ್ಲಿ, ಈ ವರ್ಷದಲ್ಲಿ 2025ರ ಜನವರಿ ತಿಂಗಳ ಹಣ ಬರಬೇಕು. ಅದಾದ ಬಳಿಕ ಅಷ್ಟರಲ್ಲಿನೇ ಫೆಬ್ರವರಿ ಮುಗಿದೋಗಿರುತ್ತೆ. ಸೊ ಫೆಬ್ರವರಿ ತಿಂಗಳ ಹಣ ಕೂಡ ನಮ್ಮ ಅಕೌಂಟ್ಗಳಿಗೆ ಬರಬೇಕಾಗತ್ತೆ. ಸೊ ಟೋಟಲಿ 6 ಕಂತುಗಳನ್ನಾದರೂ ಸರ್ಕಾರ ಪೆಂಡಿಂಗ್ ಉಳಿಸಿದ ಹಾಗೆ ಆಗತ್ತೆ. 12,000 ಪ್ರತಿಯೊಬ್ಬ ಮಹಿಳೆಯರ ಅಕೌಂಟ್ಗಳಿಗೆ ದುಡ್ಡು ಜಮಾ ಆಗಬೇಕು. ಇಷ್ಟು ದುಡ್ಡನ್ನು ಸರ್ಕಾರ ಎಲ್ಲಿಂದ ಕೊಡುತ್ತೆ ಎನ್ನುವಂತಹ ಪ್ರಶ್ನೆ ಉಂಟಾಗಿದೆ. ಯಾಕಂದರೆ ಸರ್ಕಾರ ಈಗಾಗಲೇ ಆಲ್ರೆಡಿ ಸಾಲ ಅಂತೂ ಮಾಡ್ಕೊಂಡಿದೆ. ಅದೇ ರೀತಿಯಾಗಿ ಬೆಲೆಗಳ ಏರಿಕೆ ಕೂಡ ಆಗಿದೆ. ಇದರೆಲ್ಲದರ ಮೇರೆಗೆ ಗೃಹಲಕ್ಷ್ಮಿ ಯೋಜನೆಯನ್ನು ಒಟ್ಟಾರೆಯಾಗಿ ಕೊಡ್ತಾ ಇದ್ದಾರೆ. ಸೊ ಉಳಿದಂತಹ ಯೋಜನೆಗಳನ್ನು ಕೂಡ ಬಂದ್ ಮಾಡಿಬಿಡಿ, ನಮಗೆ ಇದೊಂದು ಯೋಜನೆ ಕೊಡಿ ಅಂತಾನು ಕೂಡ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು, ಅಂದರೆ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗಾಗಿರಲಿ ಅಥವಾ ಸರ್ಕಾರಕ್ಕಾಗಿರಲಿ ಮಹಿಳೆಯರ ಒಂದು ಮನವಿ ಕೂಡ ಬಹಳಷ್ಟು ಜನರು ಹೇಳ್ಕೊಂಡಿದ್ದಾರೆ. ಅಂದರೆ ಈಗ ಕಮೆಂಟಲ್ಲಿ ಕೂಡ ಸಾಕಷ್ಟು ಜನರು ಹೇಳ್ತಾರೆ, ಬೇರೆ ಬೇರೆ ಸ್ಕೀಮ್ಸ್ಗಳ ಉಪಯೋಗನೇ ಇಲ್ಲ, ಗೃಹಲಕ್ಷ್ಮಿ ಮಾತ್ರ ಸರಿಯಾಗಿ ಕೊಟ್ಟರೆ ಸಾಕಪ್ಪ ಅಂತ ಹೇಳ್ಬಿಟ್ಟು ಈ ರೀತಿಯೂ ಕೂಡ ಕಮೆಂಟ್ಗಳು ಬಂದಿದ್ವು. ಇನ್ನು ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈಗ ಸದ್ಯಕ್ಕೆ 16 ಜಿಲ್ಲೆಗಳನ್ನು ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. 16 ಜಿಲ್ಲೆಗಳು ಈ ರೀತಿ ಆಗಿದ್ದಾವೆ. ಸೊ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಸೇರಿದಂತೆ ಅದೇ ರೀತಿಯಾಗಿ ಬೆಳಗಾವಿ, ವಿಜಯನಗರ, ಕೋಲಾರ, ಅದೇ ರೀತಿಯಾಗಿ ತುಮಕೂರು, ದಾವಣಗೆರೆ, ಉಡುಪಿ, ಮಂಡ್ಯ, ಚಾಮರಾಜನಗರ, ಶಿವಮೊಗ್ಗ, ಚಿತ್ರದುರ್ಗ, ಅದೇ ರೀತಿಯಾಗಿ ಮಂಗಳೂರು, ಚಿಕ್ಕಮಗಳೂರು, ಬೀದರ, ಕೊಪ್ಪಳ ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಗೃಹಲಕ್ಷ್ಮಿಯರ ಖಾತೆಗಳಿಗೆ ದುಡ್ಡು ಜಮಾ ಆಗ್ತಾ ಇದೆ. ಸೊ ಉಳಿದಂತಹ ಜಿಲ್ಲೆಗಳಿಗೆ ಜಮಾ ಆಗೋದಿಲ್ಲ ಅಂತೇನಿಲ್ಲ, ಅವ್ರಿಗೂ ಕೂಡ ಬರುತ್ತೆ. ಆದರೆ ಹಂತ ಹಂತವಾಗಿ ಒಂದು ಸ್ವಲ್ಪ ಡಿಲೇ ಆದರೂ ಸಹಿತ ಖಂಡಿತವಾಗ್ಲೂ ನಿಮ್ಮ ಅಕೌಂಟ್ಗಳಿಗೆ ದುಡ್ಡನ್ನು ಜಮೆ ಮಾಡಲಾಗುತ್ತೆ. ನೀವು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನೀವು ಎಲಿಜಿಬಲ್ ಇದ್ದಿದ್ದೆ ಆದರೆ ಖಂಡಿತವಾಗ್ಲೂ ದುಡ್ಡು ಬರುತ್ತೆ. ಒಂದು ವೇಳೆ ದುಡ್ಡು ಬರಲಿಲ್ಲ ಅಂದರೆ ಮುಂದೆ ಬರ್ತಕ್ಕಂತಹ ಎಲ್ಲ ಕಂತುಗಳನ್ನು ಕಳ್ಕೊಂಡು ಬಿಡ್ತೀರಿ. ಅದಕ್ಕೆ ಕಾರಣ ಏನು? ನಿಮಗೆ ಅನಿಸಿರ್ತದೆ ನಾವು ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ಬರ್ತಾ ಇಲ್ಲ ಅಂತ. ಹಾಗೇನಾದರೂ ಆಗಿದ್ದೆ ಆದರೆ ಅದಕ್ಕೆ ಕಾರಣ ಏನಂದರೆ, ಸೊ ನಿಮ್ಮ ಅಕೌಂಟ್ಗಳು ಚಾಲ್ತಿಯಲ್ಲಿ ಇರೋದಿಲ್ಲ. ಇದು ಮುಖ್ಯವಾದಂಥದ್ದು. ಯಾಕಂದರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಮಾಹಿತಿಯ ಪ್ರಕಾರ ಅದರಲ್ಲಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು ಅವರ ಹತ್ರ ಆಂಡ್ರಾಯ್ಡ್ ಫೋನ್ ಇರೋದಿಲ್ಲ. ಅದೇ ರೀತಿಯಾಗಿ ಆ ಫೋನ್ ಇತ್ತಂದರೆ ಫೋನ್ಪೇ ಮುಖಾಂತರ, ಗೂಗಲ್ ಪೇ ಮುಖಾಂತರ ಅಥವಾ ಪೇಟಿಎಮ್ನ ಮುಖಾಂತರ ಆನ್ಲೈನ್ ಟ್ರಾನ್ಸಾಕ್ಷನನ್ನು ಮಾಡ್ತಾ ಇರ್ತಾರೆ. ಅಥವಾ ಸಿಟಿಯಲ್ಲಿದ್ದರೆ ಬ್ಯಾಂಕ್ಗಳಿಗೆ ಹೋಗೋದು ಬರೋದು ಏನಾದರೂ ವ್ಯವಹಾರ ಇದ್ದರೆ ಮಾಡ್ತಾ ಇರ್ತಾರೆ. ಹೀಗಾಗಿ ಆನ್ಲೈನ್ ಟ್ರಾನ್ಸಾಕ್ಷನ್ಗಳು ಆಗ್ತಾ ಇರ್ತವೆ. ಸೊ ಆ ರೀತಿ ಟ್ರಾನ್ಸಾಕ್ಷನ್ನು ಕೂಡ ಮಾಡೋದಿಲ್ಲ, ಆಫ್ಲೈನ್ನಲ್ಲಿ ಬ್ಯಾಂಕ್ಗಳಿಗೂ ಕೂಡ ಹೋಗಿ ಬರೋದಿಲ್ಲ, ಯಾವುದೇ ರೀತಿ ಬ್ಯಾಂಕ್ನಲ್ಲಿ ದುಡ್ಡು ಹಾಕೋದು ತೆಗೆದು ಡೆಬಿಟ್ ಕ್ರೆಡಿಟ್ ಅಂತ ವಹಿವಾಟನ್ನೇ ಮಾಡೋದಿಲ್ಲ. ಹೀಗಾಗಿ ಸರ್ಕಾರ ಏನು ಹೇಳುತ್ತೆ, ನಿಮ್ಮ ಅಕೌಂಟ್ಗಳು ಚಾಲ್ತಿಯಲ್ಲಿಲ್ಲ, ಹೀಗಾಗಿ ನಾವು ನಿಮ್ಮ ಅಕೌಂಟ್ಗಳಿಗೆ ದುಡ್ಡನ್ನು ಹಾಕಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳುತ್ತೆ. ಅದೇ ರೀತಿಯಾಗಿ ನೀವು ನಿಮ್ಮ ಅಕೌಂಟ್ಗಳಿಗೆ ನೀವೇ ಹೊಣೆ ಆಗಿಬಿಡ್ತೀರಿ. ಒಂದು ಸಾರಿ ನಿಮ್ಮ ಅಕೌಂಟ್ಗಳನ್ನು ಚಾಲ್ತಿಯಲ್ಲಿ ಇದೆಯಾ ಇಲ್ವಾ ನೋಡ್ಕೊಳ್ಳಿ. ಚಾಲ್ತಿಯಲ್ಲಿ ಇರಲಿಲ್ಲ ಅಂದರೆ ಈ KYC ಮಾಡಿಕೊಂಡು ದುಡ್ಡನ್ನು ಹಾಕಿ ತೆಗೆದು ಮಾಡಿದ್ರೆ ಖಂಡಿತವಾಗ್ಲೂ ಮುಂದೆ ಬರ್ತಕ್ಕಂತಹ ಎಲ್ಲ ಕಂತುಗಳು ಬರುತ್ತೆ ಎನ್ನುವಂತಹ ಮಾಹಿತಿಯನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಗೃಹಲಕ್ಷ್ಮಿ ಪ್ರಾರಂಭವಾದಾಗಿನಿಂದನೂ ಕೂಡ ಹೇಳ್ತಾ ಇದ್ದಾರೆ. ಯಾಕಂದರೆ ಲಕ್ಷಾಂತರ ಫಲಾನುಭವಿಗಳ ಅಕೌಂಟ್ಗಳೇ ಚಾಲ್ತಿಯಲ್ಲಿಲ್ಲ, ಹೀಗಾಗಿ ದುಡ್ಡು ಹಾಕಂದ್ರೆ ಎಲ್ಲಿಂದ ಹಾಕಬೇಕು? ನಿಮ್ಮ ಫಾಲ್ಟ್ ಇರುತ್ತೆ, ನಿಮ್ಮ ತಪ್ಪು ಇರುತ್ತೆ, ಅದನ್ನು ನೀವು ಸರಿಪಡಿಸ್ಕೊಳ್ಬೇಕು, ತಿದ್ದುಕೊಳ್ಬೇಕು. ಸೊ ಇದಿಷ್ಟು ಮಾಹಿತಿ ಆಗಿತ್ತು ಸ್ನೇಹಿತರೆ. ಅಧಿಕೃತ ಮಾಹಿತಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.